ಹಲೋ ಬಾಸ್ ಏನ್ ಬರತ್ ಹೆಂಗಿದಪ್ಪ ಬಾಸ್ ಚೆನ್ನಾಗಿದ್ದೀನಿ ಬಾಸ್ ನೀವು ಆರಾಮಾಗ ಆರಾಮಾಗಿ ಏನೇನ್ ಬಿತ್ತ ಮನೇಲೆಲ್ಲ ಆರಾಮ ಹಾ ಬಸ್ ಎಲ್ಲ ಆರಾಮ ಐತೆ ಬಾಸ್ ಪರ್ಸನಲ್ ಇಶ್ಯೂ ಆಗಿತ್ತು ಹ್ಮ್ ಅದೇ ಎಲ್ಲಾ ಕ್ಲಿಯರ್ ಮಾಡ್ಕೊಂಡು ಇಪ್ಪತ್ತನೇ ತಾರೀಕ್ ಬಂದೆ ಬಸ್ ನಾನು ಅಲ್ಲಪ್ಪ ಬಂದ್ ಹೇಳ್ತೀನಿ ಬರತ್ ಬೇಜಾರ್ ಮಾಡ್ಕೋಬೇಡ ನೀನ್ ಇನ್ನು ಹುಡುಗ್ ಬುದ್ಧಿ ನೀನ್ ಯಾರು ಅಂತಾನು ಗೊತ್ತಾಗಲ್ಲ ಇವನ್ ದಿನ ಹಿಂಗ್ ಕೂತ್ಕೊಂಡ್ ಹಾಳ್ ಮಾಡೋದು ತಪ್ಪಲ್ವಾ ಅವ್ರ ಇಲ್ಲ ಇಲ್ಲ ಬಸ್ ಗ್ಯಾರಂಟಿ ನಾನು ಮಾಡ್ತಾಯಿರಲ್ಲ ಇಲ್ಲ ನೀವು ಮಾಡ್ತೀಯಲ್ಲ ನೀವು ಮಾಡ್ತೀಯ ಇನ್ನೊಂದು ಅದಲ್ಲ ನಾನು ಹೇಳೋದು ಏನಾದ್ರು ಹಚ್ಚು ಕಮ್ಮಿ ನೀನ್ ಇಳಿಸ್ಕೊಂಡ್ಬಿಟ್ರೆ ಅವ್ನ ಕೆರಿಯರ್ ಯಾರು ನೋಡ್ತಾರೆ ನೀನ್ ಹಾ ನೀನ್ ಬರ್ತೀಯಾ ಇಲ್ಲ ಮೊದ್ಲೆ ಎಲ್ಲಾ ನೋಡ್ಕೊಂತಾನೆ ಮಾಡ್ಬೇಕು ರೆಡಿ ಇದ್ವಿ ಬಸ್ ನಾವು ಹ್ಮ್ ಸ್ಕ್ರಿಪ್ಟೇ ರೆಡಿ ಇರ್ಲಿಲ್ಲ ಬಸ್ ಅವಾಗ ನಾನು ಹೇಳಿದ್ವಿ ನೆಕ್ಸ್ಟ್ ಇವಾಗ ಸಾಯಂಕಾಲ ಏನಾರು ಹೇಳಿದ್ರೆ ಅವರು ನೆಕ್ಸ್ಟ್ ಡೇ ನಾನು ಎಲ್ಲ ರೆಡಿ ಇರ್ತಿದ್ದೆ ನಾನು ರೆಡಿ ಇರ್ತಿದ್ದೆ ಇನ್ನೇನ್ ಮಾಡ್ತಿದ್ರಂತ ಈಗ ಸುಮ್ನೆ ಆಕ್ಚುಲಿ ಅನೌನ್ಸ್ ಮಾಡಿದೆ ಮಾಡಿದ್ದೆ ಮುಗಿಸ್ಬೇಕು ಕಚ್ಚಿಗೆ ನೀನು ಇಲ್ಲ ಇಲ್ಲ ಆಮೇಲೆ ನೀನ್ ಇರಲ್ಲ ಅದನ್ನ ಮಾತ್ರ ಒಂದು ಹೇಳ್ತೀರಿ ಯಾಕಂದ್ರೆ ಏನಾರು ಮಾಡಕ್ ಮುಂಚೆ ಹೇಳ್ಬಿಟ್ ಮಾಡೋದು ಇಲ್ಲ ನೀನ್ ಪ್ರಿಕಾಶನ್ ರೆಡಿ ಇರು ಅಷ್ಟೇ ಹಾ ಅಷ್ಟೇ ನನಗೆ ಇನ್ನೊಂದ್ಸಲಿ ಕೇಳಲ್ಲ ಇನ್ನೊಂದ್ಸಲ ಮಾತಾಡಲ್ಲ ನೀನ್ ಎಲ್ಲಾರು ಕಂಡಾಗ ಏನಪ್ಪಾ ಅಂತ ಮಾತಾಡೋಂಗಿಟ್ಕೋಬೇಕು ಇಲ್ಲಾಂದ್ರೆ ನೀನೇ ಕಾಣಿಸಲ್ಲ ಆಮೇಲೆ ಹಂಗ್ ಮಾಡ್ಬಿಡ್ತೀನಿ

ಅಲ್ಲಪ್ಪ ಬಂದ ಹೇಳ್ತಿದ್ದೆ ಬರ ತಜಾ ಮಾಡ್ಕೋಬೇಡ ನೀ ಇನ್ನು ಬುದ್ಧಿ ನೀನ್ ಯಾರು ಅಂತಾನೂ ಗೊತ್ತಾಗಲ್ಲ ಹಾ ಬಸ್ ಅದು ಇವೊಂದು ನಾನು ಹಾಳ್ ಮಾಡೋದು ತಪ್ಪು ಅವ್ರ ಇಲ್ಲ ಇಲ್ಲ ಬಸ್ ಗ್ಯಾರಂಟಿ ನಾನು ಮಾಡ್ತಾಯಿರಲ್ಲ ನೀನ್ ಮಾಡ್ ಅಲ್ಲ ನೀನ್ ಮಾಡ್ ಇನ್ನೊಂದು ಓ ಇದೊಂದು ಅದಲ್ಲ ನಾನು ಹೇಳೋದು ಏನಾರ ಬಸ್ ಏನಾದ್ರೂ ಅಚ್ಚು ನೀ ನಿನ್ನ ಊಸ್ಕೊಂಡ ಬಿಟ್ರೆ ಅವನ್ ಕೆರಿಯರ್ ಯಾರು ನೋಡ್ತಾರೆ ನೀನ್ ಬರ್ತೀಯಾ ಹಾ ನೀನ್ ಬರ್ತೀಯಾ ನಿಲ್ಲ ಮೊದಲೇ ಎಲ್ಲಾ ನೋಡ್ಕೊಂತಾನೆ ಮಾಡ್ಬೇಕು ಮಾಡಬೇಕು ಬಸ್ ರೆಡಿ ಇದ್ವಿ ಬಸ್ ನಾವು ಹ್ಮ್ ಸ್ಕ್ರಿಪ್ಟೇ ರೆಡಿ ಇರ್ಲಿಲ್ಲ ಬಸ್ ಅವಾಗ ನಾನು ಹೇಳಿದ್ ವೆರಿ ನೆಕ್ಸ್ಟ್ ಇವಾಗ ಸಾಯಂಕಾಲ ಏನಾರು ಹೇಳಿದ್ರೆ ಅವರು ನೆಕ್ಸ್ಟ್ ಡೇ ನಾನೆಲ್ಲ ರೆಡಿ ಇರ್ತಿದ್ದೆ ನಾನು ರೆಡಿ ಇರ್ತಿದ್ದೆ ಇನ್ನೇನ್ ಮಾಡ್ತಿದ್ರೆ ಅಂತ ಈಗ ಸುಮ್ನೆ ಆಕ್ಚುಲಿ ಅನೌನ್ಸ್ ಮಾಡಿದೆ ನೀನ್ ಮುಗಿಸ್ಬೇಕಾದ್ರೆ ಆಕ್ಚುಲಿ ಫಸ್ಟ್ ಟೈಮ್ ಹೇಳೋದು ಇನ್ನೇನು ಇಲ್ಲ ಇಲ್ಲ ಆಮೇಲೆ ನೀನ್ ಇರಲ್ಲ ಅದನ್ನ ಮಾತ್ರ ಒಂದು ಹೇಳ್ತಿದ್ದೆ ಯಾಕಂದ್ರೆ ಏನಾರು ಮಾಡಕ್ ಮುಂಚೆ ಹೇಳ್ಬಿಟ್ ಮಾಡೋದು ಇಲ್ಲ ನೀನ್ ಪ್ರಿಕಾಶನ್ ರೆಡಿ ಇರೋ ಅಷ್ಟೇನೆ

ಸುಮ್ ಸುಮ್ನೆ ತರಲ್ಲ ಇದು ಲೈಫ್ ಅಲ್ವಾ ಸುಮ್ನೆ ಒಂದು ವಾರ್ನಿಂಗ್ ಮಾಡಿಬಿಟ್ಬಿಟ್ಟು ಇದು ಆಗಿ ಹೋಗಿತ್ತು ಹುಡುಗರು ಮಾಡಿದ್ದಾರೆ ಅಂತಾರೆ ಜನ ಯಾರು ಆ ಹುಡುಗರ ಎಲ್ರು ಸೇರಿ ಹೊಡೆದಿರೋದು ಬರೆಯಲ್ಲ ಹಾಕಿ ಯಾರಲ್ಲ ಕಬ್ಬಣ ಬರೆ ಹಾಕಿ ಅದು ಮಾಡಿ ಇದು ಮಾಡಿ ಲಾರಿಗೆ ತಲೆಗೆ ಹೊಡೆದು ಎಲ್ಲ ಮಾಡಿ ಅಲ್ಲಿ ಸೀಸಿಂಗ್ ಗಾಡಿಗಳು ಇರುತ್ತೆ ಲಾರಿ ಬಸ್ ಗಳು ಆಟೋಗಳು ಅದೆಲ್ಲ ಇವ್ನಿರ ಯೂಜ್ ಮಾಡಿ ಅವ್ನಿರ ಹುಡುಗ ಚಿಕ್ಕ ಹುಡುಗನ್ಗೆ ಹ್ಮ್ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡು ಹಿಂಗೆ ಎಸಿಯಂಗೆ ಎಸೀತಾನೆ ಗೋಡೆಗೆ ಯಾರು ದರ್ಶನ್ ವಿಡಿಯೋ ಇದೆಯಾ ಎಲ್ಲ ಸಿಸಿ ಸಿ ರೆಕಾರ್ಡಿಂಗ್ ಇದೆ ಹೌದಾ ಹಾಂ ಹ್ಮ್ ಇಲ್ಲಾಂದ್ರೆ ಸುಮ್ಮನೆ ಎಂತ ಹೈ ಪ್ರೆಷರ್ ಗೊತ್ತಾ ಇನ್ಫ್ಲುಯೆನ್ಸು ಇನ್ಫ್ಲುಯೆನ್ಸ್ಗಳು ಹೌದಾ ಹಾಂ

ಪವಿತ್ರ ಗೌಡ ಹೊಡೆದು ಅವಳು ಹೋಗಿ ಅಡ್ಮಿಂಟ್ ಆಗಿ ಆರ್ ಆರ್ ಹಾಸ್ಪಿಟಲ್ ಅಲ್ಲಿ ಸೋಮವಾರ ಡಿಸ್ಚಾರ್ಜ್ ಆಗಿ ಬಂದಿದ್ದಾಳೆ ಇವರು ನಾಲ್ಕು ಜನ ಕಾನ್ಸ್ಪಿರೆನ್ಸಿ ಬಂದು ನಾವೇ ಮಾಡಿದ್ ಬಂದು ಓವರ್ಆಲ್ ಆಗಿ ಸರೆಂಡರ್ ಆಗ್ಬಿಟ್ರು ಕಾಮಾಕ್ಷಿ ಪಲ್ಯಗೆ ಅಲ್ಲಿ ಒಬ್ಬೊಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ಸ್ಟೇಷನಲ್ಲಿ ನಾವು ಫೈನಾನ್ಸ್ ಮಾಡಿದ್ವಿ ಹಂಗೇ ಅಂಬಿಟ್ಟು ಒಬ್ಬ ಇನ್ನೊಬ್ಬ ಹಂಗೆ ಅಂಬಿಟ್ಟು ಆಕ್ಚುಲಿ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ಒಬ್ಬರು ಒಬ್ಬರನ್ನ ದೂರ ದೂರ ಕೂಡ ಮಾಡೋದು ಒಬ್ಬರು ಒಂದ್ ರೂಮ್ ಒಬ್ಬರು ಒಂದು ರೂಮು ಏನೋ ಅವ್ನಿಂಗ್ ಹೇಳ್ತಾನಲ್ಲ ಟ್ಯೂನ್ ಅಂತ ಸುಮ್ನೆ ಕೇಳೋದು ನಿಜ ಬಂದ್ಬಿಡ್ತೇನ್ ಯಾವತ್ತು ಏನೋ ಮಾಡಕ್ ಹೋಗಿರ ಮಕ್ಕಳು ಆದ್ರೆ ಒಂದ್ ಲೈಫ್ ಅಲ್ವಾ ಬಸ್ ಇದು ತುಂಬಾ ಹೌದು ವಾರ್ನಿಂಗ್ ಆರಾಮ ವಾರ್ನಿಂಗ್ ಕೊಡ್ಕೊಳ್ಬೋದು ಆರಾಮ ವಾರ್ನಿಂಗ್ ಕೊಡ್ಬೋದಾಯ್ತು ಈ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ ನಾನು ನೋಡಿದೀನಿ ಇತೆ ಎงಗೆ ಇದ್ ಮಾಡ್ತಾರಂದ್ರೆ ಒಂದ್ ಇವಾಗ್ಲೂ ಅಷ್ಟೇ ಒಂದೊಂದು ಕಾಮೆಂಟ್ಸ್ ಗಳೆಲ್ಲ ನೋಡ್ತಾ ಇದ್ರೆ ಬಸ್ ಯಾರು ಚಂದ್ರಚಟ್ಟಿ ಅವ್ಯಾಕ್ ತಲೆ ಆ ಕಾಮೆಂಟ್ ಗಳನ್ನು ನೋಡ್ಬಿಟ್ರು ನಿಜ ಓದ್ಬಿಟ್ರು ಬೇಜಾರ್ ಆಗ್ಬಿಡುತ್ತೆ ಬಸ್ ಗೊತ್ತಿಲ್ಲ ಜನಕ್ಕೆ ಇದ ಅರ್ಧ ಕಡೆ ಗೊತ್ತಾ ಚಾಟ್ ಮೆಸೇಜ್ ಕೊ ಜಾಸ್ತಿ ಮಾಡೋದು ಮಾಡಬೇಕು ಹುಡುತಿ ಹೌದು ಆ ಕಡೆ ಜನ ಜಾಸ್ತಿ ನೋಡಿದೀನಿ ಹೌದು ಬಿಟ್ರೆ ಈ ಕಡೆ ನಾರ್ತ್ ನಾರ್ತ್ ಕರ್ನಾಟಕ ನೋಡಿ 550 ಕೋಟಿ ರೂಪಾಯಿ ಬಜೆಟ್ ಫಿಲ್ಮ್ ಓಡ್ತಾ ಇದೆ ಇವ್ದು ಯಾವುದೇ ಡೇವಿಲ್ ಅಂದ್ಬಿಟ್ಟು ನಾರ್ತಿಂಗ್ ನಾವು ಹಿಂಗೆ ಎಂತ ಸಿ ವಿ ನಾಗೇಶು ಕೆ ಶಮಂತ ರಾಯಪ್ಪ ಎಂಪಿ ನಣಯ ಎಂತ ಲಾಡ್ ವಿಕೆಟ್ಸ್ ಅಲ್ಲ ಟಾಪಿಸ್ ಆಫೀಸ್ ಏನೋ ಇಲ್ಲ ಎಂತ ಪ್ರಿನ್ಸಿಪಾಲ್ ಕರ್ಕೊಂಡು ಇವ್ ನಾರತಿಂಗ್ ಸಿಗಲ್ಲ ಬಾಸ್ಟ್ ಬೇರೆಯವ್ರು ಬೆಳ್ಕೊಂಡ್ಬಿಟ್ರೆ ಬೇರೆಯವ್ರು ಇದೆ ತರ ಮಾಡಲ್ವಾ ದುಡ್ಡ್ ಇದೆ

ಸೊ ಇದಕ್ಕಾಗಿ ನಿಂಗೆ ಶಿಕ್ಷೆ ಅಂತ ಎಲ್ಲ ಸೆಲೆಬ್ರಿಟಿ ಅದಕ್ಕೆ ಜಿಂಕನ್ ಸಾಯಿಸಿದಕ್ಕೆ ಅವ್ನಿಗೆ ಎಷ್ಟು ಹುಡುಕ್ತವ್ರ ಹುಡುಕ್ತವ್ರ ಗೊತ್ತಾ ಅವ್ನು ಸಿಕ್ಬಿಟ್ರೆ ಮೊನ್ನೆ ನಾವು ಫೈರಿಂಗ್ ಎಲ್ಲ ಆಯ್ತಲ್ಲ ಮನೆ ಹತ್ರ ಅವ್ರ ಎಷ್ಟೋ ಅವನು ಆಗಲೇ ಜೈಲಲ್ಲೇ ಸೂಸೈಡ್ ಮಾಡ್ಕೊಂಬಿಟ್ಟ ಆಗುತ್ತೆ ಇನ್ನೇನು ಬಸ್ ಎಲ್ಲಿದ್ಯಾ ಬಾಸ್ ಮನೇಲಿದ್ದೆ ನಿಮ್ದು ವೀಡಿಯೋ ಕಳ್ಸಿದ್ರಲ್ಲ ಕೊಟ್ಟು ನೋಡಿದೆ ಅಯ್ಯೋ ನಿನ್ನೆಲ್ಲ ಸಾಕಾಯ್ತು ಡ್ಯೂಟಿಗಳು ಮಾಡಿ ಮಾಡಿ ನಮ್ಗಂತೂ ಹೌದಾ ಹ್ಞೂ ಅಣ್ಣ ನಗರ ಅಂತೂ ಸುಸ್ತಾ ಉಟ್ಟಿರ್ತಾರಲ್ಲ ಭಯಂಕರ ಇಡೀ ಬೆಂಗಳೂರಿಂದ ಹಾಕೊಂತಾರೆ ಪೊಲೀಸ್ ಇಡೀ ಬೆಂಗಳೂರಿಂದ ಬರ್ತಾರೆ ಸಾಲ ಅಲ್ಲ ಕೆಲಸ ಆಯ್ತು ಹ್ಮ್ ಓಕೆ ಅಜ್ಜು